ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, kannada stories ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ಬಿಗ್ ಬಾಸ್ ಸೀಸನ್ 11 ಎಂದು ಸ್ಟಾರ್ಟ್ ಆಗುತ್ತೆ, ಹಾಗೆ ಇದಕ್ಕೆ ಮುಹೂರ್ತ ಯಾವತ್ತು fix ಆಗಿದೆ, ಇದರದ್ದು ನಿರೂಪಕರು ಯಾರಾಗ್ತಾ ಇದ್ದಾರೆ ಅನ್ನೋದನ್ನು ಖಂಡಿತವಾಗಿ ನಾನು ತಿಳಿಸ್ಕೊಡ್ತೀನಿ. ಆದರೆ ಅದಕ್ಕೂ ಮುಂಚೆ ನೀವು ಈ ಕೂಡಲೇ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹೌದು ಫ್ರೆಂಡ್ಸ್, ಬಿಗ್ ಬಾಸ್ ಸೀಸನ್ 11ರ ಮುಹೂರ್ತ ಈಗಾಗಲೇ fix ಆಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ನಮ್ಮ ಮುಂದೆ ಬರಲಿದೆ. ಅದು ಯಾವತ್ತು ಅಂತಂದರೆ ಸೆಪ್ಟೆಂಬರ್ 29. ಹೌದು ಫ್ರೆಂಡ್ಸ್, ಇದು ನಿಜ. ಸೆಪ್ಟೆಂಬರ್ 29ರಂದು ಬಿಗ್ ಬಾಸ್ ಸೀಸನ್ 11 ತೆರೆ ಮೇಲೆ ಬರಲಿದೆ. ಈ ಕುರಿತಾದ ಪ್ರೆಸ್ ಮೀಟ್ ಕೂಡ ಸೆಪ್ಟೆಂಬರ್ 23ರಂದು fix ಆಗಿದೆ. ಮುಂದೆ ಇದರ ನಿರೂಪಕರು ಯಾರಿರಬಹುದು ಎಂಬ ಕುತೂಹಲ ನಿಮಗೆ ಕಾಡುತ್ತಿರಬಹುದು. ಈ ವರ್ಷದ ಬಿಗ್ ಬಾಸ್ ಸೀಸನ್ 11ರ ನಿರೂಪಕರು ಸುದೀಪ್ ಅವರೇ ಆಗಿರುತ್ತಾರೆ ಅನ್ನುವ ಮಾಹಿತಿ ತುಂಬಾ ಕೇಳಿ ಬರುತ್ತಿದೆ. ಇದು ನಿಜವಾ ಸುಳ್ಳ ಅನ್ನೋದು ಸೆಪ್ಟೆಂಬರ್ 23ರಂದು ಪ್ರೆಸ್ ಮೀಟ್ನಲ್ಲಿ ಗೊತ್ತಾಗಲಿದೆ. ಹಾಗೆ 23ರಂದು ಪ್ರೆಸ್ ಮೀಟ್ ಮಾಡುವುದರಿಂದ ಇದರಲ್ಲಿ ಯಾರ್ಯಾರು ಭಾಗಿಯಾಗ್ತಾ ಇದ್ದಾರೆ ಅಂತ ತಿಳ್ಕೋಬೇಕಾ? ಹೌದು, ಪ್ರೆಸ್ ಮೀಟ್ ಮಾಡುವ 23 ಸೆಪ್ಟೆಂಬರ್ರಂದು Sudeep sir, Raghu sir, channel head Raghavendra Hunsur, ಹಾಗೆ ಬಿಗ್ ಬಾಸ್ ಹೆಡ್ ಆದಂತಹ ಹಲವಾರು ಗಣ್ಯರು ಈ ಪ್ರೆಸ್ ಮೀಟ್ನಲ್ಲಿ ಭಾಗವಹಿಸುತ್ತಾರೆ ಎನ್ನುವ ಮಾಹಿತಿ ತಿಳಿದು ಬಂದಿದೆ. ಈ ವರ್ಷದ ಬಿಗ್ ಬಾಸ್ ಸೀಸನ್ 11ರ ಪೂರ್ತಿ ಮಾಹಿತಿಗಾಗಿ ನಾವು ಸೆಪ್ಟೆಂಬರ್ 23ರ ಬಿಗ್ ಬಾಸ್ ಪ್ರೆಸ್ ಮೀಟ್ಗಾಗಿ ನಾವು ಕಾಯಲೇಬೇಕಾಗಿದೆ. ಕಾದು ನೋಡೋಣ ಇದರ ಮುಂದಿನ ಮಾಹಿತಿ ಏನಿರಬಹುದೆಂದು. ಹಾಗೆ ಇನ್ನು ಹತ್ತು ಹಲವಾರು ಬಿಗ್ ಬಾಸ್ ಸೀಸನ್ 11ರ ಸುದ್ದಿಗೋಸ್ಕರ stay tune to Kannada Stories YouTube channel. Thanks for watching. ಧನ್ಯವಾದಗಳು.